ಅವ್ವ, ಒಂದು ಮಾತು ಕೇಳ್ತೀನಿ, ನಿಜ ಹೇಳಿಯಾ? ಏನವ ಅದೇನು ಕೇಳು ಹೇಳ್ತೀನಿ. ಏನು ಹೇಳವ? ಅಲ್ಲ ಕಣೆ, ನಿನ್ನ ಬಾಯಲ್ಲಿ ಮುನ್ನಾಕ ನೀನ ನನ್ನ ಇಲ್ಲಿ ತಂದು ಸಿಗಿಸ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ನಾನು ಈ ಥರ ಹೊಟ್ಟೆ ಉರ್ಸ್ತಿದ್ಯಲ್ಲ ನೀನು. ನಮ್ಮ ಹೊಲ್ತಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ, ಅದು ಇದು ಅನ್ಕೊಂಡು ಸುಳ್ಳು ಹೇಳ್ಕೊಂಡು ಹೆಂಗೋ ನೆವೆ ತಗೊಂಡು ಸುಮ್ಮನೆ ಇದ್ದೋಳ ನನ್ನ ತಂದು ಇಲ್ಲಿ ಕಟ್ಟಾಕು, ಹಿಂಗೆ ಹಿಂಗೆ ತಂದು ಹಿಂಗೆ ನಾನು ಸಿಕ್ಸ್ಬಿಟ್ಟು ನೀನು ಹಿಂಗೆ ನನ್ನ ಹೊಟ್ಟೆ ಉರ್ಸ್ತಾ ಕುಂತಿದ್ಯಲ್ಲ ನೀವು. ಯಾಕೆ ನಂಗೆ ಹೊಟ್ಟೆ ಉರ್ಸಿ ನನ್ನ? ಯಾಕೆ ಕರ್ಕೊ ಬಂದೆ ನೀನು ಹಬ್ಬಕ್ಕೆ ಹೋಗದ ಬಾಬಾ ಅಂದ್ಬಿಟ್ಟು ಅಲ್ಲಿ ರೊಳ್ಳು ನೀರು ಕೊಡ್ತಾನೆ ಬಿಟ್ಟು ಮತ್ತೆ ಬಾಯ ಸುಮ್ಕಿಲ್ಲ ಕಳೆ ಕೀಳ್ತಿದ್ಯಲ್ಲ, ಮಾತಾಡುವೆ ನೀನು. ನೀನಲ್ವಣೆ ಇಲ್ಲಿ ಮಾಡ್ಬೇಕು ಎಣ್ಣೆ ಎತ್ತವಳೆ ಅವಳೇನು ಬಾಣ್ತನ ಮಾಡೋದು, ನಡಿನೇವ ನಡಿನೇವ ಅನ್ಕೊಂಡು ಕರ್ಕೊ ಬಂದ್ಬಿಟ್ಟು ಹೆಂಗ ಆಡ್ತಾಳೆ ನೋಡು. ನನ್ನ ಮ್ಯಾಗ ಗೂಬೆ ಕುರ್ಸ ಕೂತಿಯಲ್ಲ ನೀನು. ಕಾಣಕ ಹೋಗ ಬತ್ತಾಗೆ ಕಾಣಕನ ಹೋಗು. ಇದೇ ಒಣೆ ಬರಂದರು. ಅರೆ ಇವ್ನ ನನ್ನ ತಮ್ಮ ಆ ಮುಟ್ಟಿಗೆ ಇಷ್ಟಪಡ್ತಿದ್ದ ಯಾವಾಗಲೂ ಅಕ್ಕ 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 ಅನ್ಕೊಂಡು, ಏನು ತಿಂಡಿ ಅಕ್ಕ ಏನು ಉಂಡಿ ಅಕ್ಕ ಅನ್ಕೊಂಡು. ಆಗರಿ ನಾಯಿ ಅದು ಯಾವ ನಾಯಿ ಕಚ್ಚುತ್ತಪ್ಪ ನನ್ನ ತಮ್ಮಂಗೆ ಅಕ್ಕ ಅಕ್ಕ ಅಂತ ಆ ಮಟ್ಟಿಗೆ ಆಸೆ ಮಾಡ್ತಿದ್ದನು. ಸೈಜ್ಗಳು ತಕೊಂಡು ಗುಣ್ಕಲ್ ತಕೊಂಡು ಕೂತಾನೆ, ಹೊಡೆದ ಹೊಡ್ಸಾಯಿಸ್ತೀನಿ ಅಂತ. ಹೆಂಗವ ಮಾಡೋದೀಗ? ಹೋಗ, ಯಾಕೆ ಅವ್ನಿಗೆ ಹುಚ್ಚು ಜಾಸ್ತಿ ಆಗ್ಬಿಟ್ಟದೆ. ನನ್ನ ಮಾತು ಕೇಳು. ಅದು ಯಾವ ಗಾಚಾರ ಅಂದರು ತಲೆಗೆಲೆ ಮುಂದೆ ಹೊಡೆದಾಕಿದ್ರೆ ಆಮೇಲೆ ಏನೇ ಮಾಡೋದು? ಹೋಗೋದು ನಡೀನಿ, ಹೋಗೋದು ನಡಿ ಅಲ್ಲಿಗೆ ಎತ್ತಾಗೆ. ಎಲ್ಗವ ಎಲ್ಗೋದ್ರಿ ಮಗ? ಯಾವಾಗ ಬಂದಪ್ಪ? ಆ ಈಗ ಬಂದೆ ಮಾತಾಡ್ತಿದ್ರಲ್ಲ ಆಗ, ಅದೆಲ್ಲ ಹೋಯ್ತೀರಿ ಅಂತಿದ್ದಲ್ಲ, ಎಲ್ಗೋದಿಯೇ? ಎಲ್ಲೋಗನವ ಎಲ್ಲೋಗನ ನೀನು ಬಿಟ್ಬಿಟ್ಟು? ಅಯ್ಯೋ ನನ್ನ ನನ್ನ ಕಂದನ ಬಿಟ್ಬಿಟ್ಟು ನಾನು ಹೋದನಪ್ಪ. ಅದಕ್ಕೆ ಆ ಕಲ್ಲು ತಕೊಂಡೋಗಿ ಮುಡ್ಗುಡ್ಬೇಕಲ್ವ, ಅದನ್ನ ಓದ್ಕೊಂಡು ತಿರ್ಗಿ ಏನು ಅನ್ಕೊಳಕಿರ ನೋಡಿದವರು. ಹಾಂ ಬೇಡಕನಪ್ಪ ಬೇಡ, ತೆಗ್ದೆ ಎಷ್ಟು ಬಿಡು. ಹಂಗೆಲ್ಲ ಕಲ್ಲು ಗಿಲ್ಲು ಇಟ್ಕೊಂಡಾರ ಮಕ್ಕಳು. ಉಂಕರ ಮಗ, ನಾನು ನಿಮ್ಮ ಅಕ್ಕ ತಾನೆ, ನನಗೆ ಕಲ್ಲು ಹೊಡ್ದಾರಪ್ಪ. ಹೋಗು ಮುಡ್ಬಿಡೋಗು. ಇಲ್ಲ ಇಲ್ಲ, ಸುಮ್ ಸುಮ್ಮನೆ ಹೊಡ್ದಾನ, ಕೆಲಸ ಮಾಡಿ ಅಂದ್ರೆ ಹೊಡೆಯೋದು. ಅಲ್ಲ ಕಣಪ್ಪ, ನಾ ಯಾವಾಗ ಕತ್ತು ಯಾವಾಗ ಕಚ್ಚಿತು ಮಗನೇ? ಅದೇ ಕನಕ, ಅವತ್ತು ನಿಮ್ಮ ಊರಿಂದ ಹಬ್ಬಕ್ಕೆ ಬಿಟ್ಟು ಬರ್ತಿಲ್ವಾ, ಅವತ್ತೇ ಕಚ್ಬಿಡ್ತು. ಅಲ್ಲೇ ತಪ್ಪಾಗಿರೋದು. ಸರಿ ಸರಿ, ಓ ತಗೊಂಡೋಗಿ ಅಲ್ಲಿ ಮಂಟಿ ಮೇಲೆ ಮುಡ್ಬಿಡ್ಬರೋಕಲ್ಲ. ಅದು ಏನಂಗೆ ತೊಡೆ ಮೇಲೆ ಮಡಿಕೊಳ್ಳೋದು ಮಕ್ ಮಗು ಅದು. ಚಂದ್ರಪ್ಪ ಹಂಗೆ ನೋಡಿದ್ರು ಏನು ಅನ್ಕೊಳಕಿರ್ಲಿಲ್ಲ. ಅಲ್ಲ ನಾಯಿ ಕಚ್ಚಿದ್ಮೇಲೆ ನೀನು ಇಂಜೆಕ್ಷನ್ಗಳು ಹಾಕ್ಸ್ಕೋಬೇಕಲ್ವಪ್ಪ, ಹಿಂಗೆ ಬುದ್ಧಿ ಕಲಿಯೋದು ನೀನು. ಹೋಗ್ ಮಗ. ಏಯ್ ಮಾಡಿ ಕೆಲಸ ಸುಮ್ಮನೆ ನೀವು ತಲೆ ಬಗ್ಗಿಸ್ಕೊಂಡು ಎತ್ತಾಕ್ಬಿಡ್ತೀನಿ ತಲೆ ಮೇಲೆ ಇಲ್ಲ ಕಲ್ಲ. ಹಾಂ ಮಾಡ್ತೇವಿಲ್ಲ, ಕಿಲ್ತಲ್ವ ಕಳೆಯ ಕಿಲ್ತಿ. ಹೋಗ್ ಮಗನೇ, ಹೋಗು ಹೋಗು. ಅವ ಅವ ಉತ್ನ ಕಚ್ಬಿಟ್ಟು ಹುಚ್ಚಿಟ್ಬಿಟ್ಟದೆ ಕಣ್ಣೆ. ಅವ ಇವ್ನು ಕಚ್ಚಿದ್ಬಿಟ್ರೆ ಏನೇ ಮಾಡೋದು? ಅಯ್ಯೋ ಸುಮ್ಕಿನೇ ಸುಮ್ಕಿರೋ ಮುಂಡೆ ಅದು ತೊಡಗಲಿ. ಅವೇ ಸುಮ್ಮನೆ ಮಗಿನ ಕಚ್ಚೆ ಬಟ್ಟೆ ಗಿಚ್ಚೆ ಬಟ್ಟೆ ಹಾಕೊಂಡಿರ್ತಾನೆ ಬಿಟ್ಟು. ಅಯ್ಯೋ ಎಂತ ಕೆಲಸ ಆಗೋಯ್ತನೆ. ನಡ್ನೆ ಮೊದಲು ಊರ್ಕೊಂಡಾಗದ ನಡ್ನೆ ನಡಿ ನಡಿ. ಅಯ್ಯೋ ನನ್ನ ತಮ್ಮಗೂ ಸರಿತಿತ್ತಿಲ್ಲ, ಅದಕ್ಕೆ ನೋಡಕ್ ಹೋಗಿದೆ ಅಂತ ಏನೇನೋ ಹೇಳ್ಬಿಟ್ಟು ಬಣ್ಣದ ಮಾತಾಡ್ಬಿಟ್ಟು ಹೋಗಿ ಒಳಗೆ ಸೇರ್ಕೊಬಿಡಕಾಯ್ತು ನಡ್ನೆ. ಎಲ್ಲಿ ಎಲ್ಲಿ ಹೋಯ್ತಾರದು ಅಂತ? ಎಲ್ಲಿಗೂ ಇಲ್ಲ ಕಣಪ್ಪ, ಎಲ್ಲಿಗೂ ಇಲ್ಲ. ಇತ್ಲು ಕಡೆಗೆ ಹೋಗದ ಅನ್ಬಿಟ್ಟು ಯಾವ ಇತ್ಲು ಕಡೆಗೆ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ. ಇವು ಅಲ್ದಲ್ಲಿರೋ ಕಳೆ ಕಿತ್ತಾಕ್ಬಿಟ್ಟೆ ಹೋಗ್ಬೇಕು ನೀವು. ಅಲ್ಲ ಕಲ ಮಗ, ನೀನೊಳ್ಳೆ ಸರಿ ಬಿಡು. ಅಲ್ಲ ಕಾಯ್ಕೊಂಡು ಕೂತ್ಕೊಂಡದ ಕಳೆ ಕಿತ್ತಾಕ್ಬಿಡ್ಲಿ ಅಂದ್ಬಿಟ್ಟು ಓ ಆ ಥರ ಆಯ್ತದೆ ನಮಗೆ, ಹೋಗ್ಬೇಕು ಇತ್ಲು ಕಡೆಗೆ. ಅದೆಲ್ಲ ನನಗೆ ಗೊತ್ತಿಲ್ಲ ಮಾತ್ರ, ನಾನು ಸುಮ್ ಕೆಳಕಿಲ್ಲ ಯಾಕಂದಪ್ಪ ಹೋಯ್ಕಿರ ನಾವು, ನೀನೇನು ರಚ್ಕೊಳ್ಬೇಡ, ಹೋಗು ಹೋಗಿ ತಗೊಂಡು ಹೋಗಿ ಅಲ್ಲಿ ಮಡ್ಗೋಗು ಕಲ್ಲ ಓಡು ಓಡು. ಸರಿ ಆಯಿತು, ಇಲ್ಲೇ ಮಡಿಕ ಕಾಯ್ತಾ ಇರ್ತೀರ ಅಲ್ಲಿ ಮಂಟಿ ಮೇಲೆ. ಏನಾರ ಅತ್ತ ಗಿತ್ತ ಗಲ್ಗಾಡಿದ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸರಿ ಸರಿ ಆಯ್ತು, ಓಲ ಓಲ ಆಯ್ತು ಮಗ. ಅಯ್ಯೋವ ಏನವ ಮಾಡೋದೀಗ? ಅದೇ ಓಡಗ ಕಾರು ಓಡಗದ ಅಂದ್ರೆ ಕಾಯ್ಕೊಂಡು ಕೂತಾನಲ್ಲವ ಎಣಕಾಯಂಗೆ.
ಸುಮ್ಮನೆ ಮಗ, ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ ನೀನು. ಏನು ಮಾಡ್ಕೊಂಡನು ಮೆತ್ತಾಗ ತಗ ಹೋದಕ್ಷಣ ತಗ ಓಡಬಿಡದ, ಹೋಗ್ಬಿಟ್ಟು ಹೆಂಗಾರು ಮಾಡಿ ಕಾಲಿಗೋ ಕೈಗೋ ಬಿದ್ದಿ ಸೇರ್ಕೊಬಿಡದ. ಇನ್ನು ನಾನು ಬಂದಿರ್ತಾನೆ ಅದನ್ನೇ, ಇನ್ನೇನಿದ್ರು ನಾನು ಅಲ್ಲೇ ಅಲ್ಲೇ ಸೇರ್ಕೋಬೇಕು ಅಷ್ಟೇ. ಹ್ಞೂ ಅಲ್ಲೇ ಏನು ಕದ್ಬಿಡು, ನಾನು ಸಾಯಿ ಗಂಟು ಅಲ್ಲೇ ಕಣ. ನಾನು ನನ್ನ ಮಗ ಮಾಡ್ಕೊಂಡು ಹೋಯ್ತಾನೆ, ನಾನು ನೋಡ್ಕೊತಾನೆ ಅನ್ಕೊಂಡಿದ್ದೆ. ಆ ನನ್ನ ಮಗನಿಗೆ ಹುಚ್ಚು ಬಂದಿದೆ. ಇನ್ನು ಅವಳು ದೊಡ್ಡ ಹುಚ್ಚು ಹುಚ್ಚು ಹುಚ್ಚುಟ್ಕಿಂಗೆ ಆಡ್ತಾಳೆ. ಇನ್ನು ಹಾಕಿಲ್ಲ ಬಿಡು, ಇನ್ನು ಹಾಕಿಲ್ಲ ನೀನೇ ನನ್ನ ಗತಿ. ನಡಿ ಹೋಗ್ಬಿಟ್ಟು ಅಳಿ ಮೈನ್ಗೆ ಕಾಲು ಬಿದ್ದುಬಿಡ್ತೀನಿ. ತಪ್ಪಾಯ್ತು ಕಣಪ್ಪ, ಇನ್ನೊಂದ್ಸತಿ ನಾವು ಹಿಂಗೆಲ್ಲ ಹೋಗಕ್ಕೂ ಇಲ್ಲ ಬಿಡೋಕ್ಕೂ ಇಲ್ಲ, ತಪ್ಪಾಯ್ತು. ಬಾಣ್ತಿ ಮಾಡ್ಕೊಂಡು ಬಾಣ್ತನ ಮಾಡ್ಕೊಂಡು ಬಾಣ್ತಿ ನೋಡ್ಕೊಂಡು ಇರ್ತೀವಿ, ಮಗಿ ನೋಡ್ಕೊಂಡು ಅಂದ್ಬಿಟ್ಟು ಹೋಗಿ ಎತ್ತಾಗಿ ಇತ್ಕೊಳ್ಳೋದು ನಡಿ. ಇಲ್ಲ ಕಣ ಹಾಕಿಲ್ಲ ನಾನು ಇವನು ಹಿಂಗಾಯ್ತಾನೆ ಅಂತ ನಂಗೇನೆ ಗೊತ್ತು. ಮೊದಲು ನಂಗೆ ಇರ್ತಾನೆ, ಅವು ಅಕ್ಕ ಅಂದ್ರೆ ಅಷ್ಟು ಆಸೆ ಮಾಡ್ತಾಯಿದ್ದ. ಆಡ್ಬರಿ ಮುಂಡೆ ನಾ ಎದ್ದು ಎಲ್ಲಿ ಕಚ್ಬಿಡ್ತಾವ. ಈಗ ನೋಡ್ರಿ ಹಿಂಗೆ ಆಡ್ತಾ ಕುಂತವನೆ, ನಾವು ಕಂಡ್ರೆ ನಡ್ಬಿದ್ರೆ ಹಾಕಿಲ್ಲ, ಹೆಂಗೆ ಮಾಡೋದಂತಾನೆ ಗೊತ್ತಾಯ್ತಿಲ್ಲ ಕಣ್ಣೆ ಮಗ. ಆಯ್ತು ಆಯ್ತು, ತಲೆಗೆಡ್ಸ್ಕೊಬೇಡ. ಇವತ್ತೊಂದು ದಿವಸ ಕಿತ್ತಾಕಳೆ ನಾಳೆಕು ಎದ್ದಷ್ಟು ಹೊತ್ತಿಗೆ ಅವ್ನು ಹೇಳಕ್ಕಿಂತ ಮುಂಚೆ ಕದ್ದು ಹೊಂಟೋಗದ. ಇರೋದು ಬೇಡ ಇಲ್ಲಿ. ಅವ್ವ ಏನು ಬಿಟ್ಟನ ನಮ್ಮನ್ನ ಬಿಡಕ್ಕೆ ಕಣವ ಅವನು. ಹಳೆ ದೇವಸ್ಥಾನ ಮುಡಿಕೊಂಡು ನಮ್ಮನ್ನ ಬಿಟ್ಟನ. ಅಯ್ಯೋ ಶಿವನೇ ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ, ಎಂಥ ಕೆಲಸ ಆಗೋಯ್ತು. ಅಲ್ಲಿ ತೊಡಗಾರ ಏನು ಹಿಂಗೆ ಹಿಂದೆ ಬಿದ್ದಿದ್ದ ನೀನು. ಅಯ್ಯೋ ದೇವ್ರೆ ಕಣ ಹೋಗತ್ತಾಗೆ, ಏನು ಮಾಡೋದ ಕಾಣಕತ್ತ ಹೋಗತ್ತಾಗೆ, ಏನು ಮಾಡೋದ ಕಾಣಕನ. ಅಯ್ಯೋ ಭಗವಂತನೇ. ಅಲ್ಲ ಕಣವ, ಈಗ್ಲಾರು ಹೋಗೋದಾಗಿತ್ತು, ಏನೋ ಮಾಡೋದು. ಆ ಮುಂಡೆ ಮಗ ಏನಂದನೋ ಏನೋ. ಇವನು ಕುಟ್ ಬೇರೆ, ನನ್ನ ಮಗನ ಕೂಟ ಜಗಳ ಆಡ್ತಾ ಬೇರೆ ಬಂದ್ಬಿಟ್ಟೆ ನಾನು. ಇಲ್ಲಿ ಚೆನ್ನಾಗಿ ನೋಡ್ಕೊತಾನೆ ನನ್ನ ತಮ್ಮ ಅನ್ನೋ ಗ್ಯಾರಂಟಿ ಮೇಲೆ ನಾನು ಅವ್ನು ಕೂಡ ಜಗಳ ಮಾಡ್ಕೊಂಡ್ಬಿಟ್ಟೆ ಕಣೆ ಕಣವ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾನು ಜಗಳ ಮಾಡ್ತಿದ್ದಿಲ್ಲ. ಏನೋ ಮಾಡೋದು ಏನು ಮಾಡೋದು, ತಲೆ ಕೆಟ್ಟೋದಂಗೆ ಆಯ್ತು ಕತ್ ಹೋಗತ್ತಾಗೆ, ತಲೆ ಕೆಟ್ಟೋದಂಗೆ ಆಯ್ತು ಕಣ. ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲ ಮಗ, ನನ್ನ ತಮ್ಮನಿಗೂ ಸರಿ ಐತಿಲ್ಲ, ನಾಯಿ ಕಚ್ಚಿತ್ತು ನೋಡ್ಕೊಬರಕ್ಕೆ ಅಂತ ಹೋಗಿದ್ದು ಅಂದ್ರೆ ಆಯಿತು ಮುಗ್ದೋಯ್ತು. ಅಯ್ಯೋ ಒಂದು ನಾಲ್ಕು ಮಾತಾಡ್ತಾನೆ ಬೈತಾನೆ, ಸಾಕನು ತರೋನು ಬೈತಾನೆ ಇದ್ದಾನ. ಕಾಲಿಗೆ ಬಿದ್ದುಬಿಡೋದು ತಪ್ಪಾಯ್ತು ಅಂದ್ಬಿಟ್ಟು ಹೆಂಗಾರು ಮಾಡಿ ಮನೆಯೊಳಗೆ ಸೇರ್ಕೊಳ್ಳೋದು ಕಲಿಬೇಕು. ಈ ನನ್ನ ಮಗ ಇವನು ನಮ್ಗೆ ನೆಮ್ಮದಿ ಕೊಡೋಕಿಲ್ಲ ಬಿಡು. ನೋಡಿ ಅಲ್ಲಿ ಹೆಂಗೆ ಕುಂತಿದ್ದಾನು. ಅಲ್ಲ ತಂದು ನಿದ್ಗಂಡಲ್ಲಿ ನಿದ್ದೆ ಗಿದ್ದೆ ಮಾಡ್ಬೇಕಾದ್ರೆ ತಲೆ ಮೇಕೆ ಸೈಜ್ಗೆಲ್ಲ ತಾಕ್ಬಿಟ್ರೆ ಏನೇ ಮಾಡೋದು, ಏನು ಮಾಡೋದು ಹೇಳು ಮತ್ತೆ. ಯಪ್ಪ ನನಗಂತೂ ಇದ್ರಕ್ಕೆ ಕಣಪ್ಪ, ನಾನು ಮಾತ್ರ ಇನ್ನು ಇಲ್ಲಿ ಈ ಥರ ತಲೆ ನೋಕೋಕಿಲ್ಲ. ಏನಾದ್ರು ಮಾಡ್ಕೊಳ್ಳಿ, ನಾನಂತೂ ಅಲ್ಲೇ ಉಳ್ಕೊಬಿಡ್ತೀನಿ ಕಣ್ಮಗ ನಿಮ್ಮ ಮನೇಲೇ. ನನ್ನ ಮಾತ್ರ ಉಳಿಸ್ಕೊ ನೀನು, ಸರಿಯಾ? ಅಯ್ಯೋ ಸುಮ್ಕುತ್ಕೋ, ನನಗೇನೆ ಅಲ್ಲಿಲ್ಲ ಅಲ್ಲಿ. ನಾನು ಏನಾದ್ರು ಎಂತಂದ್ರಪ್ಪ ಅಂದ್ರೆ ನಾನು ಯತ್ನೆ ಮಾಡ್ತೀನಿ, ನೀನು ಬೇರೆ ಇಲ್ಲಿ, ನಾನು ನನ್ನ ಜೊತೆ ನೀನು ಬೇರೆ ಬಂದ್ಯಾ, ಇದು ಸರಿ ಬಿಡು. ಅಯ್ಯೋ ಮಗ ಹಂಗೆ ಅನ್ಬೇಡ ಕಣ್ಣೆ, ನಿನ್ನ ತಮ್ಮ ಕಣ್ಣೆ, ನಿನ್ನ ಕಾಲು ಕಟ್ಕೊತೀನಿ, ಹಂಗೆ ಮಾತ್ರ ಅನ್ಬೇಡ ನೀನು. ನೀನು ಒಪ್ಕೋ ನೀನು, ನಾನು ಬರೋಕೆ. ಎದ್ದೆ ಅಷ್ಟೊತ್ತಿಗೆ ಯಾಕೆ ಹೋಗ್ಕಾಯ್ತದೆ ಬಿಡವ, ಹಂಗೆ ಮಾಡಕ್ಕಾಯ್ತದೆ ಬಿಡವ, ಹಂಗೆ ಮಾಡಕ್ಕಾಯ್ತದೆ ಬಿಡು, ಇನ್ನೇನು ಮಾಡಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನನ್ನ ಪರಿಸ್ಥಿತಿಯ. ಅಲ್ಲ ಮರೀನುವೆ ನನ್ನ ಗಂಡ ಮರಿಯಾ, ಆ ಮುಂಡೆ ಮಗನಿಂದ ನನಗೆ ನೆಮ್ಮದಿಲ್ಲ. ಆ ಸುಬ್ಬಿ ಕರ್ಕೊಂಡು ಓಡೋಗನೆ. ಆ ನನ್ನ ಮಗ ಬಂದಿದ್ದಾನೋ ಇಲ್ವೋ ಅದು ಗೊತ್ತಿಲ್ಲ, ಬದುಕಿದಾನೋ ಸತ್ತಿದಾನೋ ಅದು ಗೊತ್ತಿಲ್ಲ. ಏನು ಮಾಡಿರಿ? ನನ್ನ ಸೊಸೆ ಎಣ್ಣೆ ಎತ್ಬಿಟ್ಲು ಅಂದ್ಬಿಟ್ಟು ಕ್ವಾಪತ್ಬಿಡ್ತು, ಕ್ವಾಪಕ್ಕೆ ಕಿಂಚಾಡ್ಬಿಟ್ಟು ಅತ್ತಾಗೆ ಇರೋದೇ ಬೇಡ ಹೆಂಗೊಂದು ತಮ್ಮ ಹಬ್ಬ ಕೇಳಿದ್ನಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಾ. ಅವ್ನು ನೋಡಿದ್ರೆ ಹಬ್ಬ ಕೇಳೋಗು ಹೇಳ್ಬಿಟ್ಟು ಬತ್ತಿನಲ್ಲ, ಬರಂಗೆ ನಾಯಿ ಕಚ್ಬಿಟ್ಟೆ. ಆಚೆ ಮುಂಚೆ ಚೆನ್ನಾಗೇ ಇದ್ದ, ನನ್ನ ಕಂಡ್ರೆ ಒಸಿ ಆಸೆ ಮಾಡ್ತಿದ್ದಿಲ್ಲ. ಅಯ್ಯೋ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ ಅಕ್ಕ ಬಕ್ಕ ಬಾ ನೀನು ಬಾ ನೀನು ಅನ್ಕೊಂಡು ಆ ಪಾಟಿ ಹಿಂಸೆ ಬರ್ತಿದ್ದ. ಈಗ ನೋಡಿ ಇಲ್ಲಿ ಹೆಂಗೆ ಆಡ್ತಾ ಕೂತ ಸೈಜ್ಗಳು ಮಡಿಕೊಂಡು ಕೂತಾನೆ ಕಣಪ್ಪ, ಹೊಡ್ದಕ್ಕೆ ನಂಗೆ ತಲೆ ಮಡಕೆ ಚಾಕ್ತೀನಿ ಅನ್ಕೊಂಡು ಕೂತಾನೆ. ಏನು ಮಾಡಿರಿ? ನನ್ನ ಹಣೆ ಬರ್ಬೇಕು ಸರಿ ಇಲ್ವಲ್ಲ, ಎಲ್ಲೋದ್ರು ಬರೀದೆ. ಅಯ್ಯೋ ಆಯ್ಕಿಲ್ಲ ಕಣ್ರಪ್ಪ, ಆಯ್ಕಿಲ್ಲ ಆಯ್ಕಿಲ್ಲ ನನಗೆ ಇವ್ರು ಕೂಡ ಎಲ್ಲ ಹೊಡ್ದಾಡಕ್ಕೆ. ಅದಕ್ಕೆ ಅತ್ತಾಗಿ ಹೋಯ್ತೀವಿ ಊರಿಗೆ. ನೀವು ಒಂಚೂರು ಕಮೆಂಟ್ ಮಾಡಿ ಹೇಳಿ ಅವ್ರಿಗೆ. ಹೇಳಿರಾ ಇಲ್ಲ ಕತೆ ಏನೂ ಇಲ್ಲ ಸೇರ್ಸ್ಕೊಳ್ಳಿ ಅಂದ್ಬಿಟ್ಟು ನಾಲ್ಕು ಮಾತಾ ನೀವು ಕಮೆಂಟ್ ಮಾಡಿ ಹೇಳಿ. ಇನ್ನು ಸೇರ್ಸ್ಕೊಂಡನೋ ಇಲ್ಲ ನನ್ನ ಮಗ ಸೇರ್ಸ್ಕೊಂಡನೋ ಇಲ್ವೋ ಅಂತ ಗಾಬರಿ ಆಗ್ಬಿಟ್ಟು ನನಗೆ. ಅಯ್ಯೋ ಏನು ಮಾಡಿರಿ, ನಾನು ದುಡ್ಡು ಬರ್ದಾಗಿತ್ತು ಬರ್ಬಾರ್ದಾಗಿತ್ತು. ನಾನು ನಾನು ಹಿಂಗೆ ಮಾಡ್ತಾನೆ ಅಂತ ಅನ್ಕೊಂಡಿರಿ. ಯಾವಾಗಲೂ ಅಕ್ಕ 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 ಅನ್ಕೊಂಡು ನಮ್ಮ ಮೌನಂಗೆ ಅಂತಿದ್ದೆ ನನ್ನ. ಅಷ್ಟು ಆಸೆ ಮಾಡ್ತಿದ್ದೆ ಇವತ್ತು ಹಿಂಗೆ ಆಗನಲ್ಲ, ಏನು ಮಾಡಿರಿ? ಎಲ್ಲ ಹಣೆ ಬರೋ ಸರಿ ಇಲ್ಲ ಕಣ್ ಸುಮ್ಕಿರಿ. ಏ ಹಣೆ ಬರೋ ಸರಿ ಇಲ್ಲ ಕತ್ ನನಗೆ. ಸರಿ ಮತ್ತೆ ಬರೋದ್ರಪ್ಪ, ಬರೋಣ. ಒಂಚೂರು ಕಮೆಂಟ್ ಮಾಡಿ ಏನು ಮಾಡ್ದಂಗೆ ಅವ್ರು ಸೇರ್ಸ್ಕೊಳಂಗೆ ನನ್ನ ಮಗನಿಗೆ ತಿಳುವಳಿಕೆ ಹೇಳಿ, ನಿಮ್ಮ ಮಾತಾಕಿ ಹೇಳ್ತಾನೆ ಸರಿದಾ? ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಹಳ್ಳಿ ಸೊಬಗು ಚಾನಲು ಒಂದಕ್ಕೂ ಸಪೋರ್ಟ್ ಮಾಡಿ, ಅಲ್ಲೂ ವೀಡಿಯೋಗಳು ಅಪ್ಲೋಡ್ ಆಗ್ತಿರ್ತವೆ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಸರಿ ಮತ್ತೆ ಬರೋರಾ, ನಮಸ್ಕಾರ.